ಮೂರು ಲೋಕದ ಗಂಡ, ಮೂರು ಲೋಕದ ಅಧಿಪತಿ ಚಕ್ರವರ್ತಿ ಸದಾಶಿವ ಚಂದ್ರವತಾಯಿ ಚಿಕ್ಕಮುತ್ತರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಕಂಕನವಾಡಿ ಪಟ್ಟಣದ ಎಲ್ಲರ ಪ್ರೀತಿಗೆ ಪಾತ್ರರಾಗಿ ಶಿಕ್ಷಣ ಪ್ರೇಮಿಗಳು, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ, ಎಲ್ಲ ಅಭಿಮಾನಿಗಳನ್ನ ಪ್ರೀತಿಯಿಂದ ಗೌರವಿಸಿ, ಬಂದಂಥವರಿಗೆ ಸತ್ಕರಿಸಿ, ಒಳ್ಳೆಯ ಮಾರ್ಗದರ್ಶನ ಮಾಡಿದಂಥ ಹಾಲಪ್ಪಣ್ಣ ಹುಕ್ಕೇರಿ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ ನಾನು ಇವತ್ತು. ಈ ಹಾಲಪ್ಪಣ್ಣ ಹುಕ್ಕೇರಿ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸಿದಂತ, ಈ ವೇದಿಕೆಯನ್ನು ಅಲಂಕರಿಸಿದಂತ ಹಾಲಸಿದ್ದೇಶ್ವರ ಪೂಜಾರಿಗಳಿಗೂ ಹಾಗೂ ಶಿವಾನಂದ ಮಹಾಸ್ವಾಮೀಜಿಗಳಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಉಪ್ಪಾರ್ ನಿಗಮದ ಅಧ್ಯಕ್ಷರಾದಂಥ ಬರ್ವನ್ನ ಉಪ್ಪಾರವರಿಗೂ ಕೂಡ ಸದಾಶಿವಪ್ಪನ ಆಶೀರ್ವಾದದಿಂದ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ನಾನು ಬೇಡ್ಕೋತೀನಿ ಇವತ್ತು. ಅದರ ಜೊತೆಗೆ ಈ ವೇದಿಕೆಯನ್ನು ಅಲಂಕರಿಸಿದಂಥ ಗದಾಡೆ ಸರ್ಗೂ ಹಾಗೂ ಹಾಲಪ್ಪನ ಹುಕ್ಕೇರಿ ಅವರ ತಂದೆಯವರಾದಂಥ ಸಿದ್ದಪ್ಪ ಅಜ್ಜ ಅವರಿಗೂ, ಅದರ ಜೊತೆಗೆ ಅವರ ಸಹೋದರಾದಂಥ ಪ್ರಕಾಶ್ ಅಣ್ಣ ಅವರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ವೇದಿಕೆ ಮೇಲೆ ಆಶೀರ್ವಾದಂಥ ಅವರಿವರೆನ್ನದೇ ಎಲ್ಲರಿಗೂ ಸದಾಶಿವಪ್ಪನ ಆಶೀರ್ವಾದ ನಿಮಗೆ ಇರ್ಲಿ ಅಂತ ಹೇಳಿ ಬೇಡ್ಕೋತೀನಿ ನಾನು. ಇವತ್ತ ಬಹುಶಃ ಹಾಲಪ್ಪಣ್ಣನ ಹುಟ್ಟುಹಬ್ಬ ಇವತ್ತು ಹೆಂಗಾಗೈತಪ್ಪ ಅಂದ್ರೆ ಪ್ರತಿ ವರ್ಷಕ್ಕಿಂತ ಅವ್ರ ಅಭಿಮಾನಿಗಳು ಹೆಚ್ಚಾಕತ್ತಾರು, ಇದು ಗ್ರೌಂಡ್ ದೊಡ್ಡದಾಗತ್ತೈತಿ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನೀವು ಇಟ್ಟಂತ ಒಂದ ಪ್ರೀತಿ ವಿಶ್ವಾಸ. ಬಹುಶಃ ಅಲ್ಲಿ ಆಗಲೇ ಹೇಳಕತ್ತಿದ್ರು ಅವ್ರು ಮೈಕ್ ಒಳಗ, ಶಿಕ್ಷಣ ಪ್ರೇಮಿಗಳು, ಬಡವರ ಬಂಧು. ಆಕ್ಚುಲಿ ಅವ್ರು ಹೇಳುದ್ರಾಗ ಯಾವುದು ಸುಳ್ಳಂತಿಲ್ಲ, 100ಕ್ಕೆ 100 ಗಚ್ಚಿ ಐತಿ. ಯಾಕಂತಂದ್ರೆ ನಮ್ಮ ಅನುಭವದೊಳಗೆ ಹೇಳ್ಬೇಕಂತಂದ್ರ ಕಬಡ್ಡಿ ಆಡೋತ್ ಮುಂದ ಯಾರೇ ಒಬ್ಬ ಕ್ರೀಡಾಪಟುಗ ತ್ರಾಸ ಆತಂದ್ರ ಮೊದಲು ಬರೋರು ಯಾರಪ್ಪ ಅಂತಂದ್ರ ನಮ್ಮ ಹಾಲಪ್ಪನ ಹುಕ್ಕೇರಿ ಅವ್ರು. ಅವ್ರ ಮನೆಗೆ ಹೋಗಿ 10,000 ರೂಪಾಯಿ ಕೊಟ್ಟ ನನ್ನಲ್ಲಿ ಇರ್ತಕ್ಕಂಥದ್ದು ಒಂದು ಸಣ್ಣ ಕಾಣಿಕೆ ನೀವು ತಗೋರಿ, ನೀವು ತೋರ್ಸ್ಕೋರಿ ಅಂತ ಹೇಳ್ತಾರಂದ್ರ ಅವ್ರ ಸಹೋದರರು ಹೆಂಗದಾರಪ್ಪ ಅಂದ್ರೆ ಇವರು ಪ್ರಕಾಶನ ಇರ್ಬೋದು, ಸುರೇಶ್ ಇರ್ಬೋದು, ಹಾಲಪ್ಪನ ಎಲ್ಲರೂ ಸಹಿತ ಹೆಂಗದಾರಪ್ಪ ಅಂದ್ರ ನಾನೇ ಅರ್ಧಕ್ಕರ್ಧ ಮಂದಿ ಎಲ್ಲ ನೀವ ತಗೊಂಡ್ಬಿಟ್ರಿ, ನಮಗೇನು ಇಲ್ಲ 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 ಆತನಿ. ಆ ಥರ ನಮ್ದೇನಿಲ್ರಿ, ಎಲ್ಲಾ ದೇವಾನು ದೇವತೆಗಳ ಆಶೀರ್ವಾದದಿಂದ ನಾವು ಇಟ್ಟು ಎತ್ತರಕ್ಕೆ ಬೆಳೆದಿವತ್ತಂದ್ರ ಜನ ನಿಮ್ನ ಇನ್ನೂ ಬೆಳೆಸ್ತಾರೆ, ನಿಮ್ಮ ಎಂದೂ ಹಂಗ ಬಿಡೋದಿಲ್ಲ, ಬೆಳೆಸ್ತಾರೆ. ನಿಮ್ಮ ಒಳ್ಳೆಯ ಗುಣಗಳು ನಿಮ್ನ ಇನ್ನೂ ಎತ್ತರಕ್ಕೆ ಬೆಳೆಸಿ ಬೆಳೆಸ್ತಾರೆ ನಿಮ್ಮೆಲ್ಲರನ್ನು.
ಯಾಕಂತಂದ್ರ ಇವತ್ತ ಹಾಲಪ್ಪನ ಹುಕ್ಕೇರಿ ಅವರ ಹುಟ್ಟುಹಬ್ಬಕ್ಕೆ ಬಂದಿರಂದ್ರ ನಿಮಗೂ ಒಂದ್ ಸ್ವಲ್ಪ ಈಗ ತಳಮಳ ಐತೆ. ಏನಪ್ಪಾ ಅಂದ್ರೆ ಯಾವಾಗ ಪ್ರಸಾದ ಮಾಡಿವು, ಯಾವಾಗ ಹಾಡ ಕೇಳಿವು. ಒಂದ್ ತೊಡೆ ಮಂದಿ ನಮ್ಮ ಅಭಿಮಾನಿಗಳನ್ನು ಅದಾರ. ಈಗ 10 ಗಂಟೆ ಬಬಲಾದಿ ಅಭಿಮಾನಿಗಳು ಹೆಚ್ಚಾಗವ್ರಲ್ಲ ಅದಾರ. ಆಗಲೇ ನಾವು ಪಾಪ ನಾವು ದೂರಿಂದ ನಮಸ್ಕಾರ ಮಾಡಿದ ನಮ್ಮ ಭಕ್ತ ಗುರುತಿಡಿದು ನಮಸ್ಕಾರ ಮಾಡಿದ್ ನಾವು. ಯಾಕಂತಂದ್ರ ಇವತ್ತು ನೀವು ಹಾಲಪ್ಪನ ಹುಕ್ಕೇರಿ ಅವ್ರ ಹುಟ್ಟುಹಬ್ಬಕ್ಕೆ ಬಂದಿರಂದ್ರ ನಿಮ್ಮ ಪ್ರೀತಿ ವಿಶ್ವಾಸ ಅವ್ರಿಗೆ ನೀವು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ದಾರಿಯನ್ನ ತೋರಿಸ್ರಿ. ಯಾಕಂತಂದ್ರೆ ನಿಮ್ಮ ಸಲುವಾಗಿ ಎಲ್ಲಾ ಕೆಲಸಗಳನ್ನ ಒಂದು ಈ ಕಂಕನವಾಡಿ ಪಟ್ಟಣಕ್ಕೆ ಏನೋ ಒಂದು ಕುಂದು ಕೊರತೆ ಆದ್ರಂದ್ರ ನಮ್ಮ ಪ್ರಕಾಶನ ಇರ್ಬೋದು, ಹಾಲಪ್ಪನ ಇರ್ಬೋದು, ಎಲ್ಲಾ ಸಹೋದರರು ಕೂಡಿ ಇವತ್ತು ನಿಮಗೆ ಏನೇ ಕಷ್ಟ ಇದ್ರು ಬಂದವ್ರು ಸಹಾಯ ಮಾಡ್ಯಾರ ಮೊದಲಾದ್ರು. ಅದಕ್ಕೆ ನಾ ಏನ್ ಹೇಳ್ತೀನಿ, ನಮ್ಮಲ್ಲಿ ಇವತ್ತು ಏನಾಗ್ಬಿಟ್ಟದಪ್ಪ ಅಂದ್ರ ಬೆಳೆಸುವಂತ ಕೈಗಳು ಯಾವಿಲ್ಲ, ಎಲ್ಲಾ ಬರೀ ಬಳಸಿಕೊಳ್ಳುವಂತ ಕೈಗಳವ. ಹೆಪ್ಪ ಹಾಕವ್ರು ಯಾರು ಇಲ್ಲ, ಉಪ್ಪು ಹಾಕವ್ರು ಹೆಚ್ಚದಾರ. ಇಂಥ ಒಂದು ದಿನಮಾನದೊಳಗ ಸಹಿತ ಒಬ್ಬ ವ್ಯಕ್ತಿ ಎಷ್ಟು ಎತ್ತರಕ್ಕೆ ಬೆಳ್ಯಾಕತ್ತಾನಂತಂದ್ರ ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಐತಂತೇಳಿ ಇವತ್ತ ಹುಕ್ಕೇರಿ ಮನೆತನದವ್ರು ಇವತ್ತ ಎಲ್ಲರಿಗೂ ಪ್ರೀತಿ ವಿಶ್ವಾಸಕ್ಕೆ ಅವ್ರು ನಿಮಗೆ ಎದುರುಗಡೆ ನಿಂತಾರ ಇವತ್ತು. ಯಾಕಂತಂದ್ರ ಅವ್ರು ಹೇಳತ್ತಿದ್ರ ನನಗೇನು ಗೊತ್ತಿಲ್ಲ ಅಂತಾರೆ. ಎಲ್ಲಾ ಅಭಿಮಾನಿಗಳು ಕೂಡಿಸಿ ಈ ಹುಟ್ಟುಹಬ್ಬವನ್ನ ಅವ್ರು ಮಾಡ್ಯಾರತ್ತಂದ್ರ ಹಾಲಪ್ಪನ ನಿಮ್ಮ ಮೇಲೆ ಇರ್ತಕ್ಕಂಥ ಅವರು ವಿಶ್ವಾಸ ಹೆಂಗೈತಪ್ಪ ಅಂತಂದ್ರ ಮುಂಬರುವ ದಿನಗಳಲ್ಲಿ ನಿನ್ನ ವಿಶ್ವಾಸ ಹೆಂಗ್ ಇಟ್ಟಾರಲ್ಲ ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡಿ ಅವ್ರಿಗೆಲ್ಲರಿಗೂ ಪ್ರೀತಿ ವಿಶ್ವಾಸನೆ ಕಳಿಸ್ಕೋ ಅಂತ ಸದಾಶಿವಪ್ಪನಲ್ಲಿ ಪಡ್ಕೋತೇನೆ ನಾನು. ಅದರ ಜೊತೆಗೆ ಹಾಲಪ್ಪನ ಒಂದು ವಿನಂತಿ ಮಾಡ್ಕೋತೀನಿ ನಾನು. ನಿಮ್ಮನ್ನ ನಂಬಿದಂತ ಕ್ರೀಡಾಪಟುಗಳು ಬಹಳ ಜನ ಅದಾರ. ಯಾಕಂತಂದ್ರೆ ನಾನು ನೋಡೀನಿ, ಯಾಕಂತಂದ್ರೆ ಅವರು ಕಷ್ಟ ಅಂತ ಬಂತಂತಂದ್ರೆ ಯಾರಿಗೂ ಹೇಳೋದಿಲ್ಲ, ನಾನು ಮಾಡ್ತೀನಿ ಅಂತ ಹೇಳೋದಿಲ್ಲ. ತನ್ನಲ್ಲಿರ್ತಕ್ಕಂಥ ಒಂದು ಭಕ್ತಿಯ ಸೇವೆಯನ್ನು ಅವರು ಮಾಡೇ ಮಾಡ್ತಾರ. ಅದ್ರ ಜೊತೆಗೆ ಇಷ್ಟೊಂದು ಜನ ನೀವೆಲ್ಲ ಬಂದಿರಲ್ಲ ಇವತ್ತು ಹಾಲಪ್ಪನ ಅಭಿಮಾನಿಗಳು ಹುಟ್ಟುಹಬ್ಬಕ್ಕ, ಎಲ್ಲಾರು ಅವರಿಗೆ ಶುಭಾಶಯಗಳನ್ನ ಕೋರಿ ಮುಂಬರುವ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಒಂದು ಆಶೀರ್ವಾದ ಮಾಡ್ರಿ, ಇನ್ನೂ ಎತ್ತರಕ್ಕೆ ಬೆಳಿಲ್ಲ ಅಂತ ಹೇಳಿ ನೀವು ಮನಸ್ಸಿನಾಗ ಕೂತು ಆಶೀರ್ವಾದ ಮಾಡಿದ್ರ ಅದು ಒಂದು ಅವ್ರಿಗೂ ಸಹಿತ ಒಳ್ಳೇದಾಗಿ ಆಗ್ತೈತಿ.
ನಮ್ ರಾಯದಾಸ ಕಂಕಣ ನಮ್ಮ ಹುಲಿ ಒಂದರಿ ನಮ್ಮನ್ನ ಜಪಾನ್ ಮಾಡುದು.
ಹ್ಞೂ ಹ್ಞೂ ಅಂದನ, ಹ್ಞೂ ಅಂದನ, ಹ್ಞೂ ಅನ್ಲಿಕ್ಕೆ ನೀ ಬಿಡೋದಿಲ್ಲ ನಾನು ಅನಿವಾರ್ಯ. ನಾವು ಯಾಕಂದ್ರೆ ಬಹುಶಃ ಈ ಕಂಕನವಾಡಿದು ಪರಮನ್ ಹೆಂಗೈತಂದ್ರ ಕಂಕನವಾಡಿಗೆ ಪ್ರತಿ ಒಂದು ಕಾರ್ಯಕ್ರಮ ಆದ್ರೂ ನಮ್ಮನ್ನ ಎಂದೂ ಬಿಡುದಿಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಭಕ್ತಿ ನಾವು ದೊಡ್ಡವರಲ್ಲಿ ಸದಾಶಿವಪ್ಪನ ಪಾದ ಹಿಡ್ಕೊಂಡವ್ರಿ ನಾ ಎಲ್ಲ ಚಲೋ ಆಕತ್ತ ಹೇಳಿ ನಟ ನಂದೇನೈತಿ ಇಲ್ಲಿದ್ರೊಳಗೆ. ಅಪ್ಪನ ಪಾದ ಹಿಡ್ಕೊಂಡವ್ರು ಎಲ್ಲರಿಗೂ ಸುಖ ಆಗಿ ಆಕತಿ. ನಿಮ್ಗೆ ಗೊತ್ತೈತಲ್ಲ ಬಬಲಾದಿದ ಸದಾಶಿವ ಮುತ್ಯ ಅದಾನಂದವ್ರಿಗೆ ಅದಾನು ಇಲ್ಲ ಅಂದವ್ರಿಗೆ ಇಲ್ಲ ಇಲ್ಲ.
ಎರಡ ಮಾತೈತಿ ಇಲ್ಲಿ. ಅದಕ್ಕ ನಮ್ಮ ಉದ್ದೇಶ ಇಷ್ಟ, ಒಳ್ಳೆಯ ವ್ಯಕ್ತಿಗಳು ಯಾರು ಬೆಳಿತಾರಪ್ಪ ಅಂದ್ರ ಅವ್ರ ಹಿಂದೆ ಆಸರಾಗಿರು ನಾವು, ಅವ್ರಿಗೆ ಮುಂದೆ ಹೋಗಿ ಬ್ಯಾಸರ ಆಗೋದು ಬೇಡ. ಇದು ಒಂದು ಗಚ್ಚಿರ್ಲಿ, ಬೆಳೀತಾರಂದ್ರೆ ಎಲ್ಲಾರು ಬೆಳೆಸು ನಾವು. ನಮಗ ಈ ಎರಡೂ ಕೈಯಿಂದ ಕಟ್ಟೋದಾಗ್ಲಿಕ್ಕಂದ್ರ ಕೆಡುವ ಕೆಲಸ ಮಾಡೋದು ಬೇಡ ಅಂತ ನಾನು ವಿನಂತಿ ಮಾಡ್ಕೋತೇನೆ ನಮ್ಗೆ. ಯಾಕಂತಂದ್ರ ಇವತ್ತ ಭಗವಂತ ಎಲ್ಲವನ್ನ ಕೊಟ್ಟಾನ, ಆಸ್ತಿ ಕೊಟ್ಟಾನ, ಅಂತಸ್ತ ಐತಿ, ಮನಿ ಐತಿ, ಬಂಗಾರ ಐತಿ, ನೆಮ್ಮದಿ ಐತಿ. ಯಾರ ಕಡೆ ಇದ್ರು ಒಂದು ಚಿಂತೆ, ಇರ್ಲಿಕ್ಕೂ ಒಂದು ಚಿಂತೆ. ಒಂದ ವಿಚಾರ ಮಾಡ್ರಿ, ಮನ್ಯಾಗ 1 ಕೋಟಿ ರೂಪಾಯಿ ಇದ್ರೆ ಯಾರು ಮಕ್ಕೋದಿಲ್ಲ, ಯಾರು ಒಯ್ತಾರ ಅನ್ನೋದು ಅಂಜಿಕೆ. ಇರ್ಲಿಕ್ಕ ಇಲ್ಲಂತೂ ನಾವ ಮರಗ್ತೇವೆ. ಅದಕ್ಕೆ ಒಂದೇ ಮಾತು ಹೇಳ್ತಾನು, ಮನಸ್ಸಿನಿಂದ ಶ್ರೀಮಂತರಾಗ್ರಿ ಎಲ್ಲರೂ. ನಿಮ್ಮ ಮನಸ್ಸೊಳಗ ಯಾರು ಬರ್ತಾರಲ್ಲ ಎಲ್ಲಾ ನನ್ನವ್ರು ಅಂತ ಅನ್ಕೋತ ಹೋಗ್ರಿ, ಅವಾಗ ನೀವು ಇನ್ನೂ ಎತ್ತರಕ್ಕೆ ಬೆಳಿತೀರಿ. ಎಲ್ಲರೇ ನಾ ಅಂತ ಮೆರೆದ್ರ ನಾ ಅಂತ ಅವ್ರ ಗಂಡ ಮೂರು ಲೋಕದ ಗಂಡ ಸದಾಶಿವಪ್ಪ ಯಾರನ್ನೂ ಬಿಡೋದಿಲ್ಲ. ಯಾಕಂತಂದ್ರ ಇನ್ನೊಂದು ಎಲ್ಲ ನಮ್ಮ ತಾಯಂದ್ರ ಬಂದಾರಲ್ಲಿ ಹಿಂದ, ನನಗನಸತಿ ಎಲ್ಲ ಸೀರಿಯಲ್ ಮುಗಿಸೇ ಬಂದಾರ ಅವರು ಧಾರಾವಾಹಿ ಅದ. ಯಾಕ್ರ ತಾಯಂದ್ರೆ? ಅದಕ್ಕ ಎಲ್ಲಾ ತಾಯಂದ್ರಿಗೂ ವಿನಂತಿ ಮಾಡ್ಕೋತೀನಿ, ನಾಳೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಹಿತ ಇಂಥ ವೇದಿಕೆಯನ್ನು ಅಲಂಕರಿಸಿ ನಿಮ್ಮ ಕಣ್ ಮುಂದನ ಒಳ್ಳೆಯ ಕಾರ್ಯಗಳನ್ನ ಮಾಡಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕವ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನೀವು ಅಲ್ಲಿ ಕೂತು ಮನಸ್ಸಿನಾಗ ಆಶೀರ್ವಾದ ಮಾಡಿದ್ರೆ ನಿಮ್ಮ ಮಕ್ಕಳು ಸಹಿತ ಇಂಥ ಒಂದು ವೇದಿಕೆಯನ್ನು ಅಲಂಕರಿಸಿ ಇರ್ತಾರೆ. ಅದಕ್ಕ ನಮಗ್ ಬೇಕಾಗಿರೋದು ಏನಪ್ಪಾ ಅಂತಂದ್ರ ರೊಕ್ಕ ರೂಪಾಯಿ ಬೇಡ, ಆಸ್ತಿ ಅಂತಸ್ತು ಬೇಡ. ನಮ್ಮನ್ನ ಕಾಯುವುದು ಯಾವ್ದಪ್ಪ ಅಂದ್ರ ನಮ್ಮ ಒಳ್ಳೆಯ ಗುಣಗಳು ನಮ್ಮನ್ನ ಕಾಯ್ತಾವ, ಯಾರು ಕಾಯುವುದಿಲ್ಲ. ಮತ್ತೆ ನಾವು ಮಾಡಿದ ಒಳ್ಳೆಯ ಕಾರ್ಯಗಳು ನಮ್ಮನ್ನ ಕಾಯ್ತಾವ. ಅಲ್ಪನ ಇವತ್ತು ನೀವೆಲ್ಲ ಅಂತಂಬ್ರ ಕೂಡ್ಸಿ ಇವತ್ತು ಹುಕ್ಕೇರಿ ಮನೆತನ ಐತೆ ಅಂತಪ್ಪ ಅಂದ್ರ ಇವತ್ತು ನೀವೇನದಿರಲ್ಲ ಈಗ ಅಂತಂಬ್ರ ಕೂಡಿಸಿ ಒಂದು ಒಳ್ಳೆಯ ಕಾರ್ಯಗಳನ್ನ ಮಾಡಕತ್ತಿರಲ್ಲ, ಪ್ರತಿಯೊಂದು ಕಾರ್ಯಕ್ಕೂ ನಿಮ್ಮನ್ನ ಎಲ್ಲಾರು ಕರೆದು ಹಾಲಪ್ಪನ ಬರೀ, ಪ್ರಕಾಶನ ಬರೀ ಅಂತ ಎಲ್ಲಾರು ಬಂದು ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ. ಇದೇನಪ್ಪ ಅಂದ್ರ ನೀವು ಮಾಡುವಂತ ಒಳ್ಳೆಯ ಕಾರ್ಯಗಳು ನಿಮ್ಮನ್ನ ಕೈ ಹಿಡಿಯಕತ್ತಾವ ಇವತ್ತು. ಯಾಕಂತಂದ್ರ ಇವತ್ತು ನೀವು ಆರ್ಕೆಸ್ಟ್ರಾ ಕೇಳ ನೋಡಾಕ್ ಬಂದಿರಿ. ಇವತ್ತು ಅಜ್ಜಾರ್ ಯಾವಾಗ ಭಾಷಣ ಮುಗಿಸ್ತಾರೋ, ಯಾವಾಗ ಜನಪದ ಕೇಳಿವಿ ಇಲ್ಲ, ಪರಿಸ್ಥಿತಿನ ಹಂಗೈತಿ, ಏನು ಮಾಡಕ್ ಆಗುದಿಲ್ಲ. ಹಾ ನೋಡಲ್ಲ ಹೇಗಿದ್ ನಮ್ಮ ಭಕ್ತ ಹೇಗಿದ್ ನೋಡ, ತಡ್ಕೊಳಕ್ ಆಗವಲ್ತ್ರಿ ನನ್ಗತ್ತ. ಅಲ್ಲ, ಈ ವಯಸ್ಸಿನ ನಿಂಗೆ ತಡ್ಕೊಳಕ್ ಆಗವಲ್ತಂದ್ರ ಹರೇದ ವಯಸ್ಸಿನ ಹೆಂಗಿರ್ಬೇಕು ನೀ?
ದಯವಿಟ್ಟು ಎಲ್ಲರಿಗೂ ಒಂದು ವಿನಂತಿ ಮಾಡ್ಕೋತೀನಿ, ಇವತ್ತು ಹಾಲಪ್ಪನ ನಾವು ಹುಟ್ಟುಹಬ್ಬ ನೀವು ಸೆಲೆಬ್ರೇಷನ್ ಮಾಡಕ್ ಬಂದಿರತ್ತಂದ್ರ ಶಾಂತ ರೀತಿಯಿಂದ, ಶಾಂತ ರೀತಿಯಿಂದ ನೂಕು ನೂಕ್ಲಾಗ್ಲಾರ್ದ ಅವ್ರಿಗೆ ನಿಮ್ಗೆ ಏನೇನು ಗಿಫ್ಟ್ ಕೊಡ್ಬೇಕಂತ ಮಾಡಿರಲ್ಲ, ಶಾಂತ ರೀತಿಯಿಂದ ಬಂದು ಗಿಫ್ಟ್ ಕೊಡ್ರಿ. ಯಾಕಂದ್ರೆ ಸಮಯದ ಅಭಾವ ಐತೆ. ನಾ ಏನು ಮಾತಾಡಿದ್ರೆ ಇನ್ನೂ ಒಂದ್ ತಾಸು ಮಾತಾಡ್ತೇನೆ ಮತ್ತೆ. ಆದ್ರೆ ಅಲ್ಲಿ ಹಿಂದೆ ಅನ್ನ ಕುದಿಯಾಕತ್ತೈತಿ, ವಾಸನೆ ಅದ್ದಾಗೈತೆ ಎಲ್ಲಾರ್ದು ಲಕ್ಷ್ಯ. ಅಜ್ಜಾರ್ ಯಾವಾಗ ಮುಗಿಸ್ಯಾರ ಯಾವಾಗ ಹೋಗಿ ಅಂದ್ರೆ ಊಟ ಮಾಡಿ ಕೂತ್ರ ಅಂದ್ರೆ ಗಚ್ಚಿ ಕುಂದಿರ್ತಾರೆ. ಅದಕ್ಕೆ ನಾ ಏನ್ ಹೇಳ್ತೀನಿ, ಬಹುಶಃ ಒಂದೇ ಹೆಮ್ಮೆ ಅನಿಸ್ತೈತಿ. ಹಾಲಪ್ಪನ ಬರ್ತಡೇಗೆ ನಾವೆಲ್ಲರೂ ಬಂದೀವಿ. ಅದಕ್ಕ ಹಾಲಪ್ಪನಾಗ ನೀವೇನ್ ಗಿಫ್ಟ್ ಕೊಡಕ್ ಬಂದಿರಿ, ಶಾಂತ ರೀತಿಯಿಂದ ಶಾಲು ಸನ್ಮಾನ ಮಾಡಿ ಅವ್ರನ್ನ ಇನ್ನೂ ಎತ್ತರಕ್ಕೆ ಬೆಳೆಯಂಗ್ ನೀವು ಆಶೀರ್ವಾದ ಮಾಡ್ರಿ. ಈ ಒಂದು ನಿಮ್ಮೆಲ್ಲರ ಆಶೀರ್ವಾದ ಆ ಹುಕ್ಕೇರಿ ಮನೆತನಕ ಇರ್ಲಿ. ಎಲ್ಲರಿಗೂ ಸಹಿತ ಸದಾಶಿವಪ್ಪನ ಆಶೀರ್ವಾದ ನಿಮ್ಗೆ ಒಳ್ಳೇದಾಗ್ಲಿ. ಅದರ ಜೊತೆಗೆ ಇವತ್ತು ನೀವೆಲ್ಲರೂ ಏನ್ ಬಂದಿರಲ್ಲ, ಒಂದು ವಿನಂತಿ ಮಾಡ್ಕೋತೀನಿ. ನಾ ಬರಾಕತ್ತಿದ್ನ ಆಗಲೇ, ನಮ್ಮ ಬಬಲಾದಿ ಭಕ್ತರಂದ್ರೆ ನೀವು ತಿಳ್ಕೊಂಡ್ಬಿಡ್ರಿ. ಆ ಭಕ್ತರು ಭಾಳ ಜನ ಅದಿರಿ. ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ, ನಿಮ್ಮನ್ನೇ ನಂಬಿದಂತ ಒಂದು ದೊಡ್ಡ ಕುಟುಂಬ ಇರ್ತೈತಿ. ದಯವಿಟ್ಟು ಪ್ರಸಾದವನ್ನ ಜಾಸ್ತಿ ತಗೊಂಡು ಆರೋಗ್ಯವನ್ನು ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಂದ್ ಯಾಕಂದ್ರೆ ಇದೊಂದು ಕೈ ಮುಗಿದು ವಿನಂತಿ ಮಾಡ್ಕೊಂಡ್ರೆ ಮಾಡ್ಕೋತೇನೆ ನಿಮಗ. ಸದಾಶಿವಪ್ಪನ ತಗೋತಾನಂತೆ ನೀವು ಯಾರು ತಗೊಳಕ್ ಹೋಗ್ಬೇಡ್ರಿ. ಅವ್ರ ಹಾಲಿದ್ದದನ್ನ ತೀರ್ಥ ಮಾಡ್ಯಾರ, ತೀರ್ಥ ಇದ್ದದನ್ನ ಹಾಲು ಮಾಡ್ಯಾರ, ಕೃಷ್ಣಾ ನದಿಯನ್ನೇ ತೀರ್ಥ ಮಾಡ್ಯಾರ. ಹಂಗ ನೀವು ಏನ್ರಿ ಮಾಡ್ತೀರಿ ಪವಾಡ? ಪವಾಡ ಮಾಡ್ತಿದ್ರ ತಗೋರಿ. ಯಾಕಂತಂದ್ರ ಮುತ್ತೆ ಹೇಳ್ಯಾನವ, ಮೂರು ಲೋಕದ ಲೆಕ್ಕ ಬಲಿಯೊಳಗ ಸಿಕ್ಕಾವು, ಬಲ್ಲವರು ಹೇಳಬೇಕು. ಮೂರು ಲೋಕದ ಲೆಕ್ಕ ಯಾವು? ಹಿಂದಾಗಿದ್ದು, ಮುಂದಾಗುದು, ಈಗ ನಡೆದದ್ದು. ಬಬಲಾದೇವ್ರದ್ದು ನುಡ್ದದ್ದು ನಡೆದೈತಿ, ನಡೆದದ್ದು ಕರೆ ಐತಿ. ಯಾಕಂತಂದ್ರ ಬಬಲಾದಿ ಮಠದ ಕಟ್ಟಿ ಹತ್ತು ಮುಂದೆ ಎಲ್ಲಾ ನಿಂದಪ್ಪ ಅಂತಂದ್ರ ಮನೆಗೆ ಹೋಗ್ಬಿಡ್ದ ನಿಮ್ಮದಾಕತಿ. ನಾ ಅಂತ ಮೆರೆದ್ರ ಯಾರನ್ನು ಬಿಡೋದಿಲ್ಲ. ಅದಕ್ಕೆ ನೀವೆಲ್ಲಾರು ಏನ್ ಮಾಡ್ಬೇಕಪ್ಪ ಅಂದ್ರೆ ಇವತ್ತು ಒಳ್ಳೆಯ ಶಿಕ್ಷಣವನ್ನ ಕಲಿತ ಒಳ್ಳೆಯ ಹುದ್ದೆ ಅಲಂಕರಿಸ್ಬೇಕು ನೀವೆಲ್ಲ. ನಿಮ್ಮ ತಂದೆ ತಾಯಿಗಳ ಕನಸಿರ್ತೈತಿ ಇವತ್ತ, ನನ್ನ ಮಗನೂ ನೌಕರಿ ಮಾಡ್ತಾನ, ಎತ್ತರಕ್ಕೆ ಬೆಳಿತಾನ ಅಂತೇಳಿ. ಕೆಲವೊಬ್ರು ಆರ್ಮಿ ಆಗ್ಲಿ, ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ ಅಂತೇಳಿ ನಿಮ್ಮ ಮನಸ್ಸಿನಾಗ ಇರ್ತೈತಿ. ಅವೆಲ್ಲವೂ ಕೆಲಸಗಳಾಗಬೇಕಂತಂದ್ರೆ ಒಂದನೇದು ದೇವಾನು ದೇವತೆಗಳ ಆಶೀರ್ವಾದ, ಎರಡನೇದು ತಂದೆ ತಾಯಿಗಳ ಆಶೀರ್ವಾದ ಇತ್ತಂದ್ರ ನಿಮ್ಮ ಮುಂದಿನ ದಿನಮಾನದಲ್ಲಿ ಒಳ್ಳೆಯ ದಿನಗಳು ಬಂದ ಬರ್ತಾವು. ನೀವು ಚಾಚು ತಪ್ಪದೆ ಪಾಲಿಸ್ಕೊಂಡು ಹೋಗ್ರಿ. ಅದರ ಜೊತೆಗೆ ತಂದೆ ತಾಯಿಗಳು ಸಹಿತ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟು ಮುಂಬರುವ ದಿನಗಳಲ್ಲಿ ಅವನ ಭವಿಷ್ಯಕ್ಕೆ ಯಾವುದೇ ಅಡೆತಡೆಗಳು ಆಗ್ಲಾರ್ದಂಗ ಒಳ್ಳೆಯ ಮಾರ್ಗದರ್ಶನವನ್ನ ಕೊಟ್ಟು ಆ ಮಗುವಿನ ಭವಿಷ್ಯ ಇನ್ನೂ ಎತ್ತರಕ್ಕ ಬೆಳೀಬೇಕು. ಆ ಭವಿಷ್ಯ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕು? ಮಕ್ಕಳ ಕೈಯಾಗ ಮೊಬೈಲ್ ಕೊಡೋದನ್ನ ಬಿಡಬೇಕು.
ಮುತ್ತೆ ಕಡ್ಲಿ ಗಿಡ ಕಂಟ ಹಾಕು ಮಕ್ಕಳು ಹುಡ್ತಾರೋ ಮಕ್ಕಳ್ರಿ ಅಂತ ಹೇಳ್ಯಾನ. ನೆನಪಿರ್ಲಿ, ನೀವು ಪಾಸ್ವರ್ಡ್ ಹಾಕಿ ಕೊಡ್ರಿ, ಕಣ್ಣು ಮುಚ್ಚಿ ಕಣ್ ತೆಗಿರೋ ಪಾಸ್ವರ್ಡ್ ತೆಗೆದು ಗೇಮ್ ಮಾಡ್ತಾರ ಅವ್ರ. ಅದಕ್ಕೆ ನಾ ಏನ್ ಹೇಳ್ತೀನಿ, ಇದು ಸಣ್ಣ ಉದಾಹರಣೆ ಅಂದ್ರ, ಮಕ್ಕಳ ಮುಂದೆ ನಾವು ಅವ್ವ ಅಪ್ಪ ಎರಡೆರಡು ತಾಸು ಮೊಬೈಲ್ ಹಿಡ್ಕೊಂಡು ಕೂತೀವಂದ್ರ ಮಗುವಿನ ಭವಿಷ್ಯ ಬೆಳಿ ಅಂದ್ರೆ ಹೆಂಗೆ ಬೆಳಿತೈತಿ? ಆಗುದಿಲ್ಲ. ಮುತ್ತೆ ಹೇಳ್ಯಾನ, ತೊಡಿ ಮರಿ ಮಾಡ್ತೀನ್ರೋ ಮಕ್ಕಳ್ರಿ ಅಂತ ಹೇಳ್ಯಾನ. ದುಡಿ ಗಳಸ್, ದೊಡ್ಡವಾಗ ನಾಲ್ಕು ಮಂದಿಗೆ ಅನ್ನ ಹಾಕ, ಆದ್ರ ಕೊಟ್ಟನಂತ ಹೇಳ್ಬೇಡ್ರು ಮಕ್ಕಳ್ರಿ ಅಂತ ಹೇಳ. ಅವ್ರ ಗೊತ್ತೈತ ಆಗಬಾರ್ದು. ಹಂಗ ಮಕ್ಕಳನ್ನ ಹೆಂಗ ಬೆಳೆಸ್ಬೇಕಪ್ಪ ಅಂದ್ರ, ಜಗತ್ತಿನೊಳಗೆ ಇವತ್ತು ನೀವು ಲಕ್ಷ ಗಟ್ಟಲೆ ಕೊಟ್ಟ ಮಕ್ಕಳನ್ನ ವಿದ್ಯೆ ಕಲ್ಸಾಕತ್ತೀರಿ, ಶಿಕ್ಷಣ ಕಲ್ಸಾಕತ್ತೀರಿ, ಎಲ್ಲ ಐತೆ, ಆದ್ರ ಸಂಸ್ಕಾರದ ಕೊರತೆ ಐತೆ. ಸಂಸ್ಕಾರ ಹೆಂಗಪ್ಪ ಅಂದ್ರ, ಮನೆಗಳಿಗೆ ಸಾಧು ಸತ್ಪುರುಷರು, ಸಂತರು, ಪರಮ ಪೂಜ್ಯರು, ಗುರು ಹಿರಿಯರು ಬಂದ್ರ ಅವರ ಪಾದ ಸೇವೆ ಹೆಂಗ ಮಾಡಬೇಕು, ಬಂದಂತವ್ರನ್ನ ಹೆಂಗ ಅತಿಥಿ ಸತ್ಕಾರ ಮಾಡಬೇಕು, ಇವೆಲ್ಲವನ್ನ ಸಂಸ್ಕಾರ ನೀವು ಕೊಟ್ಟದಾದ್ರ ನಿನ್ನ ಮಗುವಿನ ಭವಿಷ್ಯ ಎಲ್ಲೋ ಯಾವುದೇ ಭವಿಷ್ಯ ಎತ್ತರಕ್ಕೆ ಬೆಳೆಯಕ್ಕೆ ಅಡ್ಡಿ ಆಗೋದಿಲ್ಲ. ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಅಷ್ಟ ಅಲ್ಲ, ತಂದೆ ಮನೆಯ ಮೊದಲ ಪಾಠಶಾಲೆ. ನೀವು ಅದಕ್ಕೆ ಏನು ಮಾರ್ಗದರ್ಶನ ಮಾಡ್ತೀರಿ ಅದ್ರ ಪ್ರಕಾರ ಹೋಗತ್ತೆ, ಹೌದಿಲ್ಲ? ಮುತ್ತೆ ಹೇಳ್ಯಾನ, ಮೂಲ ಗುರುವಿನ ಕೀಲ ತಿಳಿದು ಜೋಲಿ ಒಳಗ ಇರ್ಬೇಕನ್ನ ಅಂತ ಹೇಳ್ಯಾನ ಮುತ್ಯ. ಮೂಲ ಗುರು ಯಾರು? ಸದಾಶಿವಪ್ಪ. ಅವನ ಆಶೀರ್ವಾದ ಇತ್ತಂದ್ರ ನಾವ್ ಎಷ್ಟೇ ದೊಡ್ಡವರಾದ ದೊಡ್ಡ ಶ್ರೀಮಂತರಾದೀವಿ ಅಂದ್ರೆ ಒಂದಿತ್ತು ನಮ್ಮ ಜೀವನ ಹೆಂಗಪ್ಪ ಅಂದ್ರೆ ಒಂದು ಎತ್ತಿನ ಗಾಡಿ ಇದ್ದಂಗ, ಎತ್ತಿನ ಗಾಡಿ ಇದ್ದಂಗ. ಎತ್ತಿನ ಗಾಡಿ ಸರಿಯಾಗಿ ಹೋಗ್ಬೇಕಂತಂದ್ರೆ ಏನ್ ಬೇಕ? ಕೀಲ್ ಬೇಕಿಲ್ಲ. ಹಂಗ ಜಗತ್ತಿಗೆ ಎಲ್ಲಾ ಚಲೋ ಆಗ್ಬೇಕಂತ ಸದಾಶಿವಪ್ಪ ಅನ್ನೋ ಒಂದು ಕಿರ್ಮಳಿ ಇದ್ದಂಗ ಅವ ಅದಾನಂತೇಳಿ ಇವತ್ತು ಕೊರೋನಾ ಹೋತು, ಜಗತ್ತಿಗೆ ಒಳ್ಳೇದಾತು, ಎಲ್ಲರಿಗೂ ನೌಕರಿ ಸಿಗಾಕತ್ತು. ಎಲ್ಲಾ ದೇವಾನು ದೇವತೆಗಳ ಆಶೀರ್ವಾದ ನಿಮಗೆ ಇರ್ತೈತಿ. ಒಂದೇದು ಇಡೀ ನಮ್ಮ ಜಗತ್ತಿಗೆ ಚಲೋ ಆಗ್ಬೇಕು, ಕಂಕನವಾಡಿ ಗ್ರಾಮಕ್ಕೆ ಚಲೋ ಆಗ್ಬೇಕಂತಂದ್ರ ಒಂದು ಶಾಂತಿ, ಸಹನೆ, ಸಮಾಧಾನ, ಇವು ಮೂರು ನಿಮ್ಮಲ್ಲಿ ಇದ್ದು ಅಂತ ನಿಮ್ಮಂತ ಒಳ್ಳೆ ವ್ಯಕ್ತಿಗಳನ್ನೇ ಯಾರಿಲ್ಲ. ಇವ್ರು ಚಾಚು ತಪ್ಪದೆ ಪಾಲಿಸ್ಕೊಂಡು ಹೋಗ್ರಿ. ಅದಕ್ಕ ಈ ಒಂದು ಹುಟ್ಟುಹಬ್ಬಕ್ಕ ಇಷ್ಟೊಂದು ಜನ ಕೂಡಿ ಇಂಥ ವಿಜೃಂಭಣೆಯಿಂದ ಹಾಲಪ್ಪನ ಹುಟ್ಟುಹಬ್ಬ ಆಚರಿಸಕ್ ಬಂದೀವಂದ್ರ ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಲಪ್ಪನ ನಿಮಗೆ ಇನ್ನೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸದಾಶಿವಪ್ಪ, ಚಂದ್ರತಾಯಿ, ಚಿಕ್ಕೈ ಮುತ್ತನ ಆಶೀರ್ವಾದದಿಂದ ನೀವು ಇನ್ನೂ ಎತ್ತರಕ್ಕೆ ಬೆಳೀರಿ. ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡ್ಲಿ. ನಿಮ್ಮ ಮನೆತನಕ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ ಅಂತ ಹೇಳಿ. ಓಂ ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರ್ ಗಂಡ, ಲಂಡ ಮುಸಲಾರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋರ ಗಂಡ, ಆದಿಗಂಡ ಅನಾದಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತ ಬರ್ತಾನೆ ನೋಡಿ ಸದಾಶಿವ ಬಹು ಪರಾಕ್ರಮೆ. 1,80,000 ಪಾಚೋ ಪೀರ್ ಜಂಗಮ್ ಜಿತಾ ಪೀರ್ ಮೂರ್ಲೋ ಪುಂಡಿ ಬಚಾ ಕಿ ದೋಸ್ತರೋ ದಿನ್ ಪಕಾಲಿ ಬಚಾ ಕಿ ದೋಸ್ತರೋ ದಿನ್ ದಯಾ ಜೈನಂ ಪಾರ್ವತೀಶ್ವರ ಮಹಾದೇವ್.